Hi students, welcome back to Learn Today YouTube channel. Students, ನಾವು ಪ್ರಬಂಧದಲ್ಲಿ ಪ್ರವಾಸ ಕಥನಗಳು ಎನ್ನುವಂತಹ ಪ್ರಬಂಧವನ್ನು ಈ ದಿನ ಹೇಗೆ ಬರೆಯೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಕಲಿತ್ಕೊಳ್ಳೋಣ. ಹಾಗೆ ಸ್ಟೂಡೆಂಟ್ಸ್, ನಮ್ಮ ಈ ಯೂಟ್ಯೂಬ್ ಚಾನಲ್ನಲ್ಲಿ ಅನೇಕ ಪ್ರಬಂಧಗಳು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೇವೆ. ಯಾರಾದರೂ ಆ ವಿಡಿಯೋಗಳನ್ನು, ಆ ಪ್ರಬಂಧಗಳನ್ನು ನೋಡಿಲ್ಲ ಅಂತ ಹೇಳಿ ಹೇಳಿದ್ರೆ ಅವುಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ನಲ್ಲಿ ಕೊಡ್ತೇವೆ, ಅದನ್ನು ಕೂಡ ನೋಡಿ. ನಿಮಗೆ ಯೂಸ್ಫುಲ್ ಆಗಿದ್ದರೆ ಅವುಗಳನ್ನು ಕೂಡ ಚೆಕ್ ಮಾಡಿ. ಓಕೆ, ಹಾಗೆ ಫಸ್ಟ್ ಟೈಮ್ ಚಾನಲನ್ನು ನೋಡ್ತಿರುವಂಥವರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Okay, let's start the video. ಪ್ರವಾಸ ಕಥನಗಳು ಪ್ರಬಂಧ. ದೇಶ ಸುತ್ತುವವರು ಹಲವರು, ಹೋಗಿ ಬಂದ ಬಳಿಕ ಪ್ರವಾಸ ಕಥನ ಬರೆಯುವವರು ಇನ್ನು ಕೆಲವರು. ನಾವು ಬರೆದ ಪ್ರವಾಸ ಕಥನ ಇನ್ನೊಬ್ಬರನ್ನು ಆ ಊರು ನೋಡಲು ಪ್ರೇರೇಪಿಸುವಂತೆ ಇರಬೇಕು. ನಾವು ಯಾವುದಾದರೂ ಸ್ಥಳಗಳನ್ನು ಭೇಟಿ ಮಾಡಿದಾಗ ಅಲ್ಲಿ ನಡೆದ ಅನುಭವಗಳನ್ನು, ಕಂಡ ದೃಶ್ಯಗಳನ್ನು ಕೃತಿ ರೂಪದಲ್ಲಿ ದಾಖಲಿಸುವುದೇ ಪ್ರವಾಸ ಕಥನ. ನಾವು ಇಂದು ಧಾರ್ಮಿಕ ಭಾವನೆ, ಪ್ರಕೃತಿ ವೀಕ್ಷಣೆ, ಶೈಕ್ಷಣಿಕ ಅರಿವು, ಮನೋರಂಜನೆ ಮೊದಲಾದ ಉದ್ದೇಶಗಳಿಗಾಗಿ ದೇಶ ವಿದೇಶಗಳ ಪ್ರವಾಸ ಕೈಗೊಂಡು ಲೋಕಾನುಭವ ಪಡೆಯುತ್ತಿದ್ದೇವೆ. ತಾವು ಪಡೆದ ಅನುಭವಗಳನ್ನು ಬರೆದು ಕಥಾರೂಪದಲ್ಲಿ ಪ್ರಕಟಿಸಿ ಇತರರಿಗೂ ಮಾರ್ಗದರ್ಶನವಾಗುವಂತೆ ಮಾಡುವ ಕಾರ್ಯವನ್ನು ಕೆಲ ಸಾಹಿತಿಗಳು, ಕವಿಗಳು ಮಾಡುತ್ತಾ ಬಂದಿದ್ದು, ಇಂದು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಪ್ರವಾಸ ಕಥನವೂ ಒಂದು ಸಾಹಿತ್ಯ ಪ್ರಕಾರವಾಗಿ ಬೆಳೆದಿದೆ. ಇದು ವಾಚಕರಿಗೆ ಪ್ರವಾಸದ ಪರೋಕ್ಷ ಮಾಹಿತಿಯನ್ನು ದಟ್ಟವಾಗಿ ಕಟ್ಟಿಕೊಡುತ್ತದೆ. ಈ ಪ್ರವಾಸ ಸಾಹಿತ್ಯವನ್ನು ಸ್ಥಳೀಯ ಪ್ರವಾಸ, ದೇಶಿ ಪ್ರವಾಸ ಮತ್ತು ವಿದೇಶಿ ಪ್ರವಾಸಗಳೆಂದು ಮೂರು ಭಾಗಗಳಾಗಿ ಮಾಡಿ ಅಧ್ಯಯನ ಮಾಡುವಷ್ಟು ಸಮರ್ಥವಾಗಿ ಪ್ರವಾಸ ಸಾಹಿತ್ಯ ಬೆಳೆದಿದೆ.
ಇಲ್ಲಿ ಕೆಲವಷ್ಟು ಪ್ರವಾಸಕಾರರು ಹಾಗೂ ಅವರು ಬರೆದಂತಹ ಪ್ರವಾಸ ಕಥನಗಳನ್ನು ಕೊಡಲಾಗಿದೆ. ಪ್ರವಾಸಕಾರರು ಹಾಗೂ ಅವರ ಕೃತಿಗಳು. ವಿ ಸೀತಾರಾಮಯ್ಯ ಇವರ ಪ್ರವಾಸನ ಕಥನ ಕೃತಿ ಪಂಪಾಯಾತ್ರೆ. ವಿಕೃ ಗೋಕಾಕ್ ಸಮುದ್ರದ ಆಚೆಯಿಂದ. ವಿಕೃ ಗೋಕಾಕ್ ಸಮುದ್ರದೀಚೆಯಿಂದ. ಶಿವರಾಮ ಕಾರಂತ ಅಪೂರ್ವ ಪಶ್ಚಿಮ. ಶಿವರಾಮ ಕಾರಂತ ಪಾತಾಳಕ್ಕೆ ಪ್ರಯಾಣ. ಶಿವರಾಮ ಕಾರಂತ ಹಬುವಿನಿಂದ ಬರ್ಮಕ್ಕೆ. ರಾವ್ ಬಹದ್ದೂರ್ ನಾ ಕಂಡ ಬಾಂಗ್ಲಾದೇಶ. ಎ ಎನ್ ಮೂರ್ತಿರಾವ್ ಅಪರ ವಯಸ್ಕನ ಅಮೇರಿಕಾ ಯಾತ್ರೆ. ಬಸವರಾಜ ಕಟ್ಟಿಮನಿ ನಾನು ಕಂಡ ರಷ್ಯಾ. ಶ್ರೀರಂಗ ಶ್ರೀರಂಗರ ಸಾಹಿತ್ಯ ಯಾತ್ರೆ. ಜಿ ಎಸ್ ಶಿವರುದ್ರಪ್ಪ ಮಾಸ್ಕೋದಲ್ಲಿ ಇಪ್ಪತ್ತೆರಡು ದಿನ. ಜಿ ಎಸ್ ಶಿವರುದ್ರಪ್ಪ ಅಮೇರಿಕಾದಲ್ಲಿ ಕನ್ನಡಿಗ. ಜಿ ಎಸ್ ಶಿವರುದ್ರಪ್ಪ ಗಂಗೆಯ ಶಿಖರದಲ್ಲಿ. ಪ್ರಭುಶಂಕರ ಅಮೇರಿಕಾದಲ್ಲಿ ನಾನು ಮತ್ತು ಶಾಂತಿ. ದಿನಕರ ದೇಸಾಯಿ ನಾ ಕಂಡ ಪಡುವಣ. ಗೊರೂರು ರಾಮಸ್ವಾಮಿ ಅಯ್ಯಂಗಾರ್ ಅಮೇರಿಕಾದಲ್ಲಿ ಗೊರೂರು. ಬಿ ಜಿ ಎಲ್ ಸ್ವಾಮಿ ಅಮೇರಿಕಾದಲ್ಲಿ ನಾನು. ಅನುಪಮಾ ನಿರಂಜನ್ ಸ್ನೇಹಯಾತ್ರೆ. ಕೃಷ್ಣಾನಂದ ಕಾಮತ್ ನಾನು ಅಮೇರಿಕಾಗೆ ಹೋಗಿದ್ದೆ. ಲಲಿತಾ ಸುಬ್ಬಾರಾವ್ ಅಮೇರಿಕಾ ಮತ್ತು ನಾನು. ನವರತ್ನರಾಮ್ ಪ್ಯಾರಿಸ್ನಿಂದ ಪ್ರೇಯಸಿಗೆ. ಹರಿದಾಸ ಭಟ್ ಇಟಲಿಯಲ್ಲಿ ನಾನು ಕಂಡಂತೆ. ದೇ ಜವರೇಗೌಡ ವಿದೇಶದಲ್ಲಿ ನಾಲ್ಕು ವಾರ. ರಾಮರಾಯ ಗೋಳದ ಮೇಲೊಂದು ಸುತ್ತು. ಕೆ ಆರ್ ಕಾರಂತ ಪ್ರವಾಸಿಯ ಪತ್ರಗಳು.
ಚಂದ್ರಭಾಗಾದೇವಿ, ಗೆಜ್ಜೆಯ ಹೆಜ್ಜೆ ನುಡಿ. ಜಿ ಪಿ ರಾಜರತ್ನಂ, ಚೀನಾ ದೇಶದ ಬೌದ್ಧ ಯಾತ್ರಿಕರು. ಇವಿಷ್ಟು ಕೂಡ ಕನ್ನಡ ಸಾಹಿತ್ಯದಲ್ಲಿ ಇರುವಂತಹ ಕೆಲವು ಪ್ರವಾಸ ಕಥನಗಳು.